ರಾಣಿ ನೋಡಿ, ಕೆಲಸಗಾರ ನೊಣ ಮೂರು ತಿಂಗಳ ಬದುಕಿದ್ರೆ ನಾಣಿ ರಾಣಿ ನೊಣ ನಾಲ್ಕೂವರೆ ವರ್ಷ ಬದುಕತ್ತೆ. ಹಾಗಾಗಿ ಇದು ತಿನ್ನತಕ್ಕಂತಹ ರಾಯಲ್ ಜೆಲ್ಲಿಯಿಂದ ಅನ್ನೋದನ್ನು ತಿಳ್ಕೊಂಡು ಇದಕ್ಕೆ ಸಾ ಮೂರು ಸಾವಿರದ ಐದುನೂರು ರೂಪಾಯಿ ಒಂದು ಡಬ್ಬಕ್ಕೆ ಇದು.
ಎಷ್ಟಿದೆ ಸರ್ ಅದಕ್ಕೆ?
ಇದರಲ್ಲಿ ಇಪ್ಪತ್ತು ಗ್ರಾಮ್ ಇರುತ್ತೆ. ಮೂವತ್ತು ದಿವಸ ತಿನ್ನೋದು, ವರ್ಷದಲ್ಲಿ ಎರಡು ಸರ್ತಿ ತಿಂದರೆ ನಿಮಗೆ ಆರೋಗ್ಯವರ್ಧಕವಾದು. ಇದು ಆಯುಸ್ಸು ಜಾಸ್ತಿ ಆದಂತೆ ಕಾಣೋದಿಲ್ಲ. ನನಗೆ ಅರುವತ್ತರ ಹತ್ತಿರ ಬಂದ್ರೂ ಕೂಡ ನಾನು ಗಟ್ಟಿಯಾಗಿದ್ದೇನೆ, ಕಾರಣ ರಾಯಲ್ ಜೆಲ್ಲಿ. ಮೇಳ ಎರಡು ಸಾವಿರದ ಇಪ್ಪತ್ತೈದು ಧಾರವಾಡಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ದಿನ ನಾವು ಇಲ್ಲಿ ಜೇನಿನ ಪರಿಕರಗಳನ್ನು, ಜೇನಿನ ಉಪ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕಾಗಿ ಸಿರ್ಸಿಯಿಂದ ಇಲ್ಲಿ ಆಗಮಿಸಿದ್ದೇವೆ. ನಿಜಕ್ಕೂ ಕೂಡ ಇಲ್ಲಿಯ ಒಂದು ವಾತಾವರಣ ನೋಡಿದರೆ ಬಹಳ ಒಂದು ಹಬ್ಬದ ಸಂಭ್ರಮ. ನಿಜವಾಗ್ಲೂ ಕೂಡ ಈ ಥರದ ಕೃಷಿ ಜಾತ್ರೆಗಳು ಆಗಾಗ ಆಗಬೇಕು. ಯಾಕೆಂದರೆ ಈ ಕೃಷಿ ಜಾತ್ರೆಯಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದು ಅದರದ್ದು ಉಪಯೋಗವನ್ನು ತಗೊಳ್ತಾರೆ ಮತ್ತು ಹಾಗೆಯೇ ಇಲ್ಲಿ ಇರತಕ್ಕಂತಹ ಎಷ್ಟೋ ವಿದ್ಯೆಗಳನ್ನು ಕಲ್ತ್ಕೊಂಡು ಹೋಗಲಿಕ್ಕೆ ಬಹಳ ಉತ್ತಮವಾದಂತಹ ಒಂದು ಕಾರ್ಯ ಇದು. ಹಾಗಾಗಿ ನಿಜಕ್ಕೂ ಕೂಡ ಈ ಕೃಷಿ ವಿಶ್ವವಿದ್ಯಾಲಯಕ್ಕೆ ಮೊದಲನೇದಾಗಿ ನನ್ನ ಅಭಿನಂದನೆಗಳು. ಕೃಷಿ ವಿಶ್ವವಿದ್ಯಾಲಯ ಈ ತರಹ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ನಮ್ಮಂತಹ ಒಂದು ರೈತರನ್ನು ಇಲ್ಲಿ ಎಲ್ಲ ಜನರ ಎದುರಿನಲ್ಲಿ ನಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತೇಜಿಸುವ ರೀತಿಯಲ್ಲಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ನಿಜಕ್ಕೂ ಕೂಡ ಶ್ಲಾಘನೀಯ. ಇಲ್ಲಿಯ ಎಲ್ಲ ಆಡಳಿತ ವರ್ಗದವರು ಹಾಗೂ ಎಲ್ಲ ನೌಕರಿಯವರು ಕೂಡ ಇಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ನಮ್ಮ ಪ್ರಾಡಕ್ಟ್ಗಳನ್ನು ಇಲ್ಲಿ ಮಾರಾಟ ಮಾಡ್ತೇವೆ. ಇಲ್ಲಿ ಬಹಳಷ್ಟು ಬೇಡಿಕೆ ಕೂಡ ಇದೆ ನಮ್ಮ ಪ್ರಾಡಕ್ಟಿಗೆ. ವಾರ್ಷಿಕ ವರ್ಷಕ್ಕೊಮ್ಮೆ ಆಗ್ತಕ್ಕಂತಹ ಈ ಒಂದು ಕೃಷಿ ಮೇಳದಲ್ಲಿ ನಮ್ಮಲ್ಲಿ ತಂದಂತಹ ಎಲ್ಲ ಉತ್ಪನ್ನಗಳು ಕೂಡ ಎಲ್ಲವೂ ಕೂಡ ಮಾರಾಟ ಆಗಿ ಒಳ್ಳೆಯ ರೀತಿಯಲ್ಲಿ ಲಾಭವನ್ನು ಮಾಡಿಕೊಂಡು ನಾವು ಹೋಗ್ತೇವೆ. ನಿಜಕ್ಕೂ ಕೂಡ ಇಲ್ಲಿ ಏನೇನು ತಂದಿದ್ದೇವೆ ನಾವು ವಿಶೇಷವಾಗಿ ಕೇಳಿದರೆ, ಇಲ್ಲಿ ಜನರಿಗೆ ಏನಾಗಿದೆ, ಲಿಪ್ಟಿಕ್ಕನ್ನು ಬಳಸ್ತಾರೆ. ಎಷ್ಟೋ ಮಹಿಳೆಯರಿಗೆ ಗೊತ್ತಿಲ್ಲ ಲಿಪ್ಟಿಕ್ಕಲ್ಲಿ ಏನೇನು ಇರ್ತದೆ ಅಂತೇಳಿ. ಲಿಪ್ಟಿಕ್ಕಲ್ಲಿ ಇರ್ತಕ್ಕಂತಹ ಕೆಮಿಕಲ್ಗಳು, ಅದರಲ್ಲಿ ಹಾಕ್ತಕ್ಕಂತಹ ಅತಿಯಾದ ಕಲರ್ಗಳು, ಅದರಿಂದ ಬೇರೆ ಬೇರೆ ಸಮಸ್ಯೆಗಳು ಉತ್ಪನ್ನ ಉತ್ಪನ್ನ ಆಗ್ತವೆ. ನಾವು ಇಲ್ಲಿ ಏನು ಮಾಡಿದ್ದೇವೆ ಕೇಳಿದ್ರೆ, ನ್ಯಾಚುರಲ್ ಆಗಿ ಜೇನಿನ ಮೇಣದಿಂದ ಲಿಪ್ಟಿಕ್ಕನ್ನು ಮಾಡಿದ್ದೇವೆ. ಇದನ್ನು ಕೂಡ ಬೇರೆ ಬೇರೆ ಕಲರ್ಗಳಲ್ಲಿ ಮಾಡಿದ್ದೇವೆ. ಬೀಟ್ರೋಟಿನ ಕಲರನ್ನು ಹಾಕ್ತೇವೆ, ಹಾಗೆಯೇ ಬೇರೆ ಬೇರೆ ಫ್ಲವರ್ಗಳ ಕಲರನ್ನು ಹಾಕ್ತೀವಿ. ನ್ಯಾಚುರಲ್ ಆಗಿ ಈ ಒಂದು ಲಿಪ್ಟಿಕ್ಕನ್ನು ತಯಾರು ಮಾಡಿದ್ದೀವಿ. ಹೆಣ್ಣು ಮಕ್ಕಳಿಗೆ ಈ ಒಂದು ಲಿಪ್ಟಿಕ್ಕನ್ನು ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ ಉದ್ಭವ ಆಗೋದಿಲ್ಲ. ಹಾಗಾಗಿ ಲಿಪ್ಟಿಕ್ಕನ್ನು ತಯಾರು ಮಾಡಿ ಬೇರೆ ಬೇರೆ ಕಲರ್ಗಳಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಒಂದು ಲಿಪ್ ಬಾಮ್ ಕೂಡ ಮಾಡಿದ್ದೀವಿ ನೋಡಿ. ಈ ಲಿಪ್ ಬಾಮಲ್ಲೂ ಕೂಡ ಕೊಬ್ಬರಿ ಎಣ್ಣೆ, ಜೇನಿನ ಮೇಣ ಮತ್ತು ಬೀಟ್ರೋಟ್ ಕಲರ್ ಇದನ್ನೇ ಹಾಕಿ ಮಾಡಿರ್ತಕ್ಕಂಥದ್ದು. ಇದು ಒಂದು ತುಟಿ ಡ್ರೈ ಆಗ್ತಕ್ಕಂಥದ್ದನ್ನು ಕೂಡ ಕಡಿಮೆ ಮಾಡ್ತದೆ. ನಿಜವಾಗ್ಲೂ ಕೂಡ ಇದನ್ನು ಉಪಯೋಗ ಮಾಡಿದರೆ ಬಹಳ ಉಪಯೋಗ ಇದೆ ನಮಗೆ. ಹಾಗೆಯೇ ಒಂದು ಸೋಪನ್ನು ತಯಾರು ಮಾಡಿದ್ದೀವಿ. ಈ ಸೋಪ್ ಸಂಪೂರ್ಣವಾಗಿ ನ್ಯಾಚುರಲ್. ಇದರಲ್ಲಿ ಜೇನಿನ ಪರಾಗ ಹಾಕಿದ್ದೀವಿ. ಆನಂತರ ಇದರಲ್ಲಿ ಬೇವಿನ ಎಲೆಯನ್ನು ಹಾಕಿದ್ದೀವಿ. ನೊರೆ ಬರಲಿಕ್ಕೆ ನಾವು ಶಿಕಾಕಾಯಿ ಪೌಡರು, ಅಂಟುವಾಳಕಾಯಿ ಪೌಡರನ್ನು ಹಾಕಿ ತಯಾರು ಮಾಡಿದ್ದೀವಿ. ಇದೊಂದು ಸ್ಕಿನ್ನಲ್ಲಿ ಗ್ಲೋ ಅಂದರೆ ಚರ್ಮದಲ್ಲಿ ಕಾಂತಿಯನ್ನು ಮಾಡ್ತಕ್ಕಂಥದ್ದು. ಹಾಗೂ ಇದರಲ್ಲಿ ಇನ್ನೊಂದು ವಿಶೇಷತೆ ಇದೆ, ತಲೆ ಕೂದಲು ಉದುರಿ ಉದುರ್ತಕ್ಕಂಥದ್ದು ತ ಡ್ಯಾಂಡ್ರಪ್ ಆಗಿ ಅದು ಕಡಿಮೆ ಆಗ್ತದೆ. ಸ್ಕಿನ್ ಪ್ರಾಬ್ಲಮ್, ಚರ್ಮದ ಕಾಯಿಲೆಗಳು, ತುರ್ಕೆ ಬರ್ತಕ್ಕಂಥದ್ದು, ಕಪ್ಪು ಕಲೆಗಳು ಇವು ಎಲ್ಲ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಇದನ್ನು ಕೂಡ ನಾವು ತಯಾರಿ ಮಾಡಿ ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಬಹಳಷ್ಟು ಬೇಡಿಕೆ ಇದೆ. ಜನರಿಗೆ ಆರೋಗ್ಯದ ಬಗ್ಗೆ ಈಗ ಗೊತ್ತಾಗ್ತಾ ಇದೆ. ಏನು ನಾವು ಯಾವುದನ್ನು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ ಹಾಳಾಗ್ತದೆ ಅಂತಕ್ಕಂಥದ್ದು ಜನರಿಗೆ ಗೊತ್ತಿದೆ. ನ್ಯಾಚುರಲ್ ಪ್ರಾಡಕ್ಟನ್ನು ನಾವು ಉಪಯೋಗಿಸಿ ಇವತ್ತು ಇದನ್ನು ತಯಾರಿ ಮಾಡ್ತಾ ಇದ್ದೀವಿ. ಹಾಗೆಯೇ ಹನಿ ಜಾಮ್ ಅಂತ ಮಾಡಿದ್ದೀವಿ, ಜೇನುತುಪ್ಪದಲ್ಲಿ ಜಾಮ್. ಈ ಒಂದು ಜಾಮ್ ತಿನ್ನೋದ್ರಿಂದ ನಮಗೆ ಎಷ್ಟೋ ಜನ ಹೇಳ್ತಾರೆ ಕೆಮ್ಮು ಕಫ ಕಡಿಮೆ ಆಗಿದೆ ನನಗೆ, ಬಹಳ ಆರೋಗ್ಯದಾಯಕ ಇದು ಹೇಳ್ತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಇದು ಇಂಗ್ಲೆಂಡಿಗೆ ಕೂಡ ಹೋಗಿದೆ ಈ ಹನಿ ಜಾಮ್. ಆನಂತರದಲ್ಲಿ ಇನ್ನೊಂದು ಮಾಡಿದ್ದೀವಿ ಆಮ್ಲ ಅಶ್ವಗಂಧ. ನೆಲ್ಲಿಕಾಯಿ, ಅಶ್ವಗಂಧ, ಶತಾವರಿ, ವಿದಾರಿ, ಜೇನುತುಪ್ಪ ಇವನ್ನೆಲ್ಲ ಉಪಯೋಗಿಸಿ ಇದನ್ನು ತಯಾರು ಮಾಡಿದ್ದೀವಿ. ನಿಜಕ್ಕೂ ಕೂಡ ಇದೊಂದು ಆರೋಗ್ಯವರ್ಧಕ, ನರ್ವ್ಸ್ ವೀಕ್ನೆಸ್ಸು, ಹೇರ್ ಫಾಲ್ ಆಗ್ತಕ್ಕಂಥದ್ದು, ತಲೆ ಕೂದಲೇ ಉದುರಿ ಆನಂತರ ಕಣ್ಣಿನಲ್ಲಿ ಮಂಜು ಬರ್ತಕ್ಕಂಥದ್ದು, ಇದೆಲ್ಲ ಕೂಡ ಕಡಿಮೆ ಮಾಡ್ತಕ್ಕಂತಹ ಶಕ್ತಿ ಇದೆ ಅಂತೇಳಿ ಸಾಕಷ್ಟು ಜನ ಉಪಯೋಗಿಸಿದವರು ಹೇಳಿದ್ದಾರೆ. ಇದರಿಂದ ಒಳ್ಳೆ ಬೆನಿಫಿಟ್ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಒಂದು ಉತ್ತಮವಾದಂತಹ ಇನ್ನೊಂದು ಪ್ರಾಡಕ್ಟನ್ನು ತಯಾರು ಮಾಡಿದ್ದೀವಿ ನಾವು, ನನ್ನಾರಿ ಜ್ಯೂಸ್. ನನ್ನಾರಿ ಅಂತಂದರೆ ನಿಮಗೆ ಗೊತ್ತಿದೆ, ಸುಗಂಧಿ ಬೇರು ಅಥವಾ ನನ್ನಾರಿ ಬೇರು ಅಂತ ಕರೀತಾರೆ. ಇದನ್ನು ಬಾಡಿ ಕೂಲ್ ಆಗಲಿಕ್ಕೆ ಉಪಯೋಗಿಸ್ತೇವೆ. ಇದರಿಂದ ಕೇಸರ್ ಕೂಡ ಇದರಲ್ಲಿ ಹಾಕಿ ನಾವು ತಯಾರು ಮಾಡಿರೋದ್ರಿಂದ ನಮಗೆ ಇದೊಂದು ಒಳ್ಳೆ ಬೆನಿಫಿಟ್ ಇದೆ. ಇದು ಬಾಡಿ ಕೂಲ್ ಆಗೋದ್ರ ಜೊತೆಯಲ್ಲಿ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಕೇಸರ್ ವಿತ್ ಹನಿ. ಇದು ಕೂಡ ಇವತ್ತು ಜನರು ಬಯ ಬಳಸಿ ಇದರಿಂದ ಚರ್ಮದ ಕಾಂತಿಯನ್ನು ಹೆಚ್ಚಿಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಹಾಗೆಯೇ ನೋಡಿ, ನಾವು ನೆಲ್ಲಿಕಾಯನ್ನು ತಯಾರು ಮಾಡಿದ್ದೀವಿ, ಹನಿ ಡಿಪ್ಡ್ ಆಮ್ಲ. ಇದು ಕೂಡ ಇವತ್ತು ಸಾಕಷ್ಟು ಕೃಷಿ ಮೇಳದಲ್ಲಿ ಖಾಲಿ ಆಗ್ತಕ್ಕಂಥದ್ದು. ಜೇನುತುಪ್ಪದಲ್ಲಿ ನೆಲ್ಲಿಕಾಯನ್ನು ನಾವು ಬಳಸಿದ್ದೇವೆ. ನೆಲ್ಲಿಕಾಯನ್ನು ಮೂರು ತಿಂಗಳ ಕಾಲ ಡಿಪ್ ಮಾಡಿ ಇದನ್ನು ಹನಿಯಲ್ಲೇ ಡಿಪ್ ಮಾಡಿ ಇದನ್ನು ತಿನ್ನಲಿಕ್ಕೆ ಕೊಡ್ತೇವೆ. ಜನರಿಗೆ ಇದು ಕೂಡ ಬಹಳ ಇದು ಉಪಯೋಗ ಆಗ್ತದೆ. ಇದರಿಂದ ಸಿ ವಿಟಮಿನ್ ಸಿ ಸಿಗ್ತದೆ. ನಮಗೆ ಆರೋಗ್ಯದಾಯಕವಾದಂತಹ ಇಂತಹ ತಿಂಡಿಗಳನ್ನು ನಾವು ತಿನ್ನೋದು ಬಹಳ ವಾಸಿ. ಯಾಕೆಂದರೆ ಇದರಿಂದ ನಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಅಥವಾ ಕರೆದ ತಿಂಡಿಗಳಾಗ್ಬೋದು, ಅದರಿಂದ ಆಗ್ತಕ್ಕಂಥದ್ದು ನಮಗೆ ತೊಂದರೆಗಳು, ಚರ್ಮದ ಮೇಲೆ ತೊಂದರೆ ಆಗ್ತಕ್ಕಂಥದ್ದು, ಅದನ್ನು ಕೂಡ ಕಡಿಮೆ ಮಾಡ್ತಕ್ಕಂಥ ಶಕ್ತಿಯನ್ನು ಇದು ಹೊಂದಿದೆ. ಇನ್ನೊಂದು ಅಂತಂದರೆ ನೋಡಿ, ಈ ನೆಲ್ಲಿಕಾಯಿ ಎಷ್ಟು ಉಪಯೋಗ, ಬಹಳ ಒಳ್ಳೆಯ ಉಪಯೋಗ. ಇದರಿಂದ ಆಯುಸ್ಸು ಕೂಡ ಜಾಸ್ತಿ ಆಗ್ತದೆ ಹೇಳ್ತಕ್ಕಂಥದ್ದು. ಹಾಗಾಗಿ ನಾವು ಇನ್ನೊಂದು ತಯಾರಿ ಮಾಡಿದ್ದೇವೆ, ಇದು ರಾಯಲ್ ಜೆಲ್ಲಿ ಅಂತೇಳಿ ಇದು ವಿಶೇಷವಾದಂಥದ್ದು. ಸೆಲೆಬ್ರಿಟಿಗಳು, ಸ್ಪೋರ್ಟ್ಸ್ಮನ್ಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಉಪಯೋಗಿಸ್ತಕ್ಕಂತಹ ಒಂದು royal jelly. Anti ageing capacity ಕೂಡ ಇದೆ ಇದಕ್ಕೆ. ವಯಸ್ಸಾದಂತೆ ಕಾಣೋದಿಲ್ಲ ಇದನ್ನು ಉಪಯೋಗಿಸೋದ್ರಿಂದ, ಆಯುಸ್ಸು ಜಾಸ್ತಿ ಆಗ್ತದೆ. ಹಾಗಾಗಿ ಇದು ರಾಣಿ ತಿನ್ನತಕ್ಕಂತಹ ಒಂದು ಆಹಾರವನ್ನು ನಾವು ತೆಗೆದು ಅದನ್ನು ಉಪಯೋಗಿಸ್ತಾ ಇದ್ದೇವೆ. ಇವತ್ತು ರಾಣಿ ಜೇನು ತಿನ್ನತಕ್ಕಂಥದ್ದು.
ರಾಣಿ ಜೇನು
ರಾಣಿ ನೋಡಿ, ಕೆಲಸಗಾರ ನೊಣ ಮೂರು ತಿಂಗಳ ಬದುಕಿದ್ರೆ ನಾಣಿ ರಾಣಿ ನೊಣ ನಾಲ್ಕೂವರೆ ವರ್ಷ ಬದುಕತ್ತೆ. ಹಾಗಾಗಿ ಇದು ತಿನ್ನತಕ್ಕಂತಹ ರಾಯಲ್ ಜೆಲ್ಲಿಯಿಂದ ಅನ್ನೋದನ್ನು ತಿಳ್ಕೊಂಡು ಇದಕ್ಕೆ ಸಾ ಮೂರು ಸಾವಿರದ ಐದುನೂರು ರೂಪಾಯಿ ಒಂದು ಡಬ್ಬಕ್ಕೆ ಇದು.
ಎಷ್ಟಿದೆ ಸರ್ ಅದಕ್ಕೆ?
ಇದರಲ್ಲಿ ಇಪ್ಪತ್ತು ಗ್ರಾಮ್ ಇರುತ್ತೆ. ಮೂವತ್ತು ದಿವಸ ತಿನ್ನೋದು, ವರ್ಷದಲ್ಲಿ ಎರಡು ಸರ್ತಿ ತಿಂದರೆ ನಿಮಗೆ ಆರೋಗ್ಯವರ್ಧಕವಾದು. ಇದು ಆಯುಸ್ಸು ಜಾಸ್ತಿ ಆದಂತೆ ಕಾಣೋದಿಲ್ಲ. ನನಗೆ ಅರುವತ್ತರ ಹತ್ತಿರ ಬಂದ್ರೂ ಕೂಡ ನಾನು ಗಟ್ಟಿಯಾಗಿದ್ದೇನೆ, ಕಾರಣ ರಾಯಲ್ ಜೆಲ್ಲಿ. ಹಾಗಾಗಿ ರಾಯಲ್ ಜೆಲ್ಲಿಯನ್ನು ಉಪಯೋಗಿಸಿ ನೋಡಿ, ನೀವು ನೀವು ಕೂಡ ಯಂಗ್ ಆಗ್ತೀರಿ, ಹೆಚ್ಚಿಗೆ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಸುಸ್ತಾಗೋದಿಲ್ಲ. ಇದು ಕೂಡ ಬಹಳ ಉತ್ತಮವಾದಂತಹ ಪ್ರಾಡಕ್ಟ್. ಹಾಗೆಯೇ ಇನ್ನು ನಾವು ಬ್ರಾಹ್ಮಿ ಜ್ಯೂಸ್, ಇದು ಮಕ್ಕಳಿಗೆ ಮೆಮೊರಿ ಪವರ್ಗೆ ಅಂತ ಹೇಳ್ತೀವಿ. ಆದರೆ ಇವತ್ತಿನ ಈ ಆಹಾರ ಶೈಲಿ ಮತ್ತು ಆಹಾರದಲ್ಲಿ ಉಪಯೋಗಿಸ್ತಕ್ಕಂತಹ ಕೆಮಿಕಲ್ಗಳಿಂದ ನಮ್ಮ ಎಲ್ಲ ಮೆಮೊರಿ ಪವರ್, ದೊಡ್ಡವರ ಮೆಮೊರಿ ಪವರ್ ಕೂಡ ಕಡಿಮೆ ಆಗ್ತಾ ಇದೆ. ಹಾಗಾಗಿ ನಾವು ಇದನ್ನ ಕೂಡ ತಯಾರು ಮಾಡಿದ್ದೀವಿ. ಈ ಒಂದು Brahmi juice, Brahmi with honey, ಇದನ್ನು ಅದು ಉಪಯೋಗಿಸೋದ್ರಿಂದ ಮೆಮೊರಿ ಜಾಸ್ತಿ ಆಗುತ್ತೆ, ಮೆದುಳಿನ ತಗ್ಗು ಜಾಸ್ತಿ ಆಗುತ್ತೆ. ಹಾಗಾಗಿ ಇದರಲ್ಲಿ ಜಲಬ್ರಾಹ್ಮಿ ಕೂಡ ನಾವು ಹಾಕಿ ಮಾಡಿರೋದ್ರಿಂದ ಸಾಕಷ್ಟು ಜನ ಇದನ್ನು ಉಪಯೋಗ ತಗೊಂಡು ಇದು ಒಳ್ಳೆ ಪ್ರಾಡಕ್ಟ್ ಹೇಳ್ತಕ್ಕಂಥದ್ರ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಕೆಲಸ ಮಾಡ್ತಕ್ಕಂತಹ ಏಕೈಕ ಒಂದು ಬ್ರಾಹ್ಮಿ ಜ್ಯೂಸ್ ಇದು. ಬಹಳ ಬುದ್ಧಿಶಕ್ತಿ ಜಾಸ್ತಿ ಆಗಲಿಕ್ಕೆ ಬಹಳ ಕಾರಣ. ಮನೆಯಲ್ಲಿ ಒಂದು ಮಕ್ಕಳಿಗೆ ತಗೊಂಡೋಗಿ ಕೊಡೋದ್ರಿಂದ ಇದರಿಂದ ಬಹಳಷ್ಟು ಬೆನಿಫಿಟ್ ಇದೆ. ಹಾಗೆಯೇ ಇನ್ನೊಂದು ಹನಿ ಕೋಕಂ, ಇದೊಂದು ನೋಡಿ ಹನಿ ಕೋಕಂ ಅಂತ ತಯಾರು ಮಾಡಿದೀವಿ. ಈಗ ಸಾಕಷ್ಟು ಕಡೆಗಳಲ್ಲಿ ನೀವು ಕೋಕಮನ್ನು ಕುಡಿತೀರಿ, ಅದರಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಅದರಿಂದ ಬೇರೆ ಬೇರೆ ದುಷ್ಪರಿಣಾಮಗಳು ಉಂಟಾಗಬಹುದು. ಹಾಗಾಗಿ ನಾವೇನು ಮಾಡಿದ್ದೀವಿ ಕೇಳಿದ್ರೆ ಪ್ಯೂರ್ ಹನಿಯನ್ನು ಹಾಕಿ ನಾವು ತಯಾರು ಮಾಡಿದ್ದೀವಿ. ಇದು ಕೂಡ ಉತ್ತಮವಾದಂತಹ ಪ್ರಾಡಕ್ಟ್ ಇದೆ. ಇದನ್ನು ಉಪಯೋಗಿಸೋದ್ರಿಂದ ಪಿತ್ತವನ್ನು ಕಡಿಮೆ ಮಾಡ್ಕೋಬಹುದು, ನಾವು ದೈನಂದಿನ ಜೀವನದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನು ದೂರಪಡಿಸ್ಬೋದು. ಇದು ಬಹಳ ಒಂದು ಒಳ್ಳೆ ಉತ್ತಮವಾದಂತಹ ಪ್ರಾಡಕ್ಟ್ ಆಗಿದೆ ಇದು. ಹಾಗೆಯೇ ಜೇನುತುಪ್ಪವನ್ನು ತಂದಿದ್ದೀವಿ. ಈ ಜೇನುತುಪ್ಪ ಇದೆ ನೋಡಿ, ಇದರಲ್ಲಿ ಬೇರೆ ಬೇರೆ ಜೇನುತುಪ್ಪಗಳನ್ನು ಕೂಡ ತಂದಿದ್ದೀವಿ. ಮಲ್ಟಿಫ್ಲೋರಾ ಜೇನು, ಆನಂತರ ನೇರಳೆಯ ಜೇನು, ಕುಂಟು ನೇರಳೆಯ ಜೇನು, ಆನಂತರ ಅಂಟವಾಳ ಸೋಪ್ನಟ್ ಹನಿ ಅಂತ ಹೇಳ್ತೇವೆ. ಇದು ಭಾರಿ ಸ್ಪೆಷಲ್ ಇದೆ ಇದು. ಇದಕ್ಕೆ ಸಾವಿರ ರೂಪಾಯಿ ಅರ್ಧ ಕೆ ಜಿಗೆ, ಅಂದರೆ ಎರಡು ಸಾವಿರ ರೂಪಾಯಿ ಒಂದು ಕೆ ಒಂದು ಕೆ ಜಿಯಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದೀವಿ.
ಯಾಕದು ವಿಶೇಷ?
ಇದರ ವಿಶೇಷ ಅಂದರೆ ಇದು ಆ್ಯಂಟಿ ಕ್ಯಾನ್ಸರ್ ಅಂತ ಹೇಳ್ತಾರೆ. ಇದನ್ನು ತಿನ್ನೋದ್ರಿಂದ ನಮಗೆ ಭಾಳಷ್ಟು ಕ್ಯಾನ್ಸರ್ ಬರೋದಿಲ್ಲ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ.
ಕ್ಯಾನ್ಸರ್ ಬರೋದಿಲ್ಲ.